Shri Swami Samarth Shri Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ನಮ್ಮ ಸ್ವಾಮಿ ಮಹಾರಾಜರು ನಿಮ್ಮ ಎಲ್ಲ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡ್ಲಿಕ್ಕೆ ಹೇಳ್ಕೊತ ಇವತ್ತಿನ ಒಂದು ಸ್ವಾಮಿ ಸಮರ್ಥ ಅವ್ರಿಗೆ ಪ್ರಾರ್ಥನೆ ಮಾಡ್ಕೊತಾ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೋನು. ಎಲ್ಲರೂ ಹೆಚ್ಚಿನ ಪ್ರಮಾಣದ ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡ್ಕೋದ್ರಿ ಮತ್ತು ಸ್ವಾಮಿ ಸೇವೆಯನ್ನು ಮಾಡ್ಕದ್ರತ ಭಾವಿಸ್ಕೋದೇನು. ಮತ್ತು ನಿನ್ನೆ ಹೇಳಿದಂಥ ಒಂದು ಇಪ್ಪತ್ತೊಂದಿನ ಸೇವಾ, ಹನ್ನೊಂದು ದಿವಸದ ಸೇವಾ ಎಲ್ಲರೂ ಮಾಡ್ತಿರತ್ತ ಒಂದು ನಂಬಿಕೆ ಐತಿ. ಮತ್ತು ಹೆಚ್ಚಿನ ಪ್ರಮಾಣದಾಗ ಆ ಸೇವೆಯನ್ನು ಪ್ರಸಾರ ಮಾಡಿರಿ. ಅದ್ರ ಜೊತೆಗೆ ಸ್ವಾಮಿ ಸೇವೆಯನ್ನು ಹೊಸವಾಗಿ ಯಾರ್ಯಾರು ಆರಂಭ ಮಾಡೋದಿರಲ್ಲ ಅವ್ರು ಯಾವಾಗ ಬೇಕಾದಾಗ ಅಥವಾ ಗುರುವ ಯಾವುದೇ ಒಂದು ಗುರುವಾರದಿಂದ ಸ್ವಾಮಿ ಸೇವೆಯನ್ನು ಆರಂಭ ಮಾಡಿರಿ. ಇವತ್ತು ಪ್ರತಿಯೊಬ್ಬರು ನೋಡ್ರಿ, ನನ್ನ ಹಿಡ್ಕೊಂಡು ಪ್ರತಿಯೊಬ್ಬರು ಒಂದು ವ್ಯಕ್ತಿಗೆ ಅಥವಾ ಪ್ರತಿಯೊಂದು ಒಂದು ಮನುಷ್ಯಗೆ ಒಂದು ಕನಸಾಗಿರ್ತೈತಿ, ನಂದು ಒಂದು ಸ್ವಂತ ಮನೆ ಅನ್ನೋದು ಇರಬೇಕು, ನಾ ಚತ್ತಕ ಕೆಲಸ ಮಾಡಿ ರಾತ್ರಿ ನನ್ನ ಮನೆ ಸೇರಬೇಕು, ಅದು ನನ್ನ ಸ್ವಂತ ಮನೆ ಇರಬೇಕು ಅನ್ನೋ ಒಂದು ಆಸೆ ಇರ್ತೈತಿ. ಅದೇ ರೀತಿ ಒಬ್ಬರು ಸ್ವಾಮಿ ಭಕ್ತರ ಸ್ವಾಮಿ ಸೇವೆ ಮುಖಾಂತರ ತಮ್ಮ ಕನಸನ್ನು ಯಾವ ರೀತಿ ಪೂರ್ಣ ಮಾಡ್ಕೊಂಡ್ರು, ಸ್ವಾಮಿ ಮಹಾರಾಜರವ್ರಿಗೆ ಯಾವ ರೀತಿ ಒಂದು ಸಾಥ್ ನೀಡ್ರ ಅನ್ನೋ ಒಂದು ಅನುಭವ ಇವತ್ತಿಂದ ಆಗೈತಿ. ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಆ ಭಕ್ತರು ಕೇವಲ ಏನು ಸ್ವಾಮಿ ಸೇವೆಯನ್ನು ಮಾಡಿ ಅಥವಾ ಸ್ವಾಮಿ ಸೇವೆಯನ್ನು ಮಾಡಿ ಅದ್ರ ಜೊತೆಗೆ ತಮ್ಮ ಕಷ್ಟವನ್ನು ಅಷ್ಟೇ ಪಟ್ಟಿರ್ತಾರೆ. ಅದಕ್ಕೆ ಅವ್ರು ಮಾಡುವಂಥ ಕೆಲಸಕ್ಕೆ ಸ್ವಾಮಿ ಸೇವೆಯಿಂದ ಯಶಸ್ಸನ್ನು ದೊರಿತೈತಿ ಅಥವಾ ಆ ಸೇವೆಗೆ ಅಥವಾ ಅವ್ರು ಮಾಡೋ ಕೆಲಸಕ್ಕೆ ಒಂದು ಸ್ವಾಮಿ ಮಹಾರಾಜರ ಆಶೀರ್ವಾದ ಕೃಪೆಯಿಂದ ಅವ್ರು ಇವತ್ತು ಒಂದು ಸ್ವಂತ ಮನೆಯನ್ನು ಖರೀದಿ ಮಾಡುವಂಥ ಒಂದು ಆ ದಿನ ಅವ್ರಿಗೆ ಸ್ವಾಮಿ ಮಹಾರಾಜರು ನೀಡಿದರು. ಆ ಭಕ್ತರ ಅನುಭವವನ್ನು ನೋಡೋಣ, ವಿಡಿಯೋನ ಕೊನೆ ತನಕ ನೋಡ್ರಿ ಮತ್ತು ಆ ಭಕ್ತರ ಅನುಭವವನ್ನು ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ ಮತ್ತು ನೀವು ಸ್ವಾಮಿ ಸೇವೆಯನ್ನು ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ. ಪ್ರದೀಪ್ ದಾದಾ ಅವರಿಗೆ ಕೋಟಿ ಕೋಟಿ ಪ್ರಣಾಮಗಳು. ನನ್ನ ಹೆಸರು ನಿರ್ಮಲಾ ಅಂತ ಹೇಳಿ. ನಾ ಒಂದು ಸ್ವಂತ ಅನುಭವ, ನನ್ನ ಒಂದು ಸ್ವಂತ ಮನೆ ಆಗಬೇಕು ಅಥವಾ ನನ್ನ ಒಂದು ಸ್ವಂತ ಅದು ಒಂದು ನಿವಾಸ ಆಗಬೇಕು ಅನ್ನೋ ಒಂದು ಅನೇಕ ವರ್ಷದಿಂದ ನಾನು ಈ ಒಂದು ಇಚ್ಛೆ ಏನೈತಿಲ್ಲ ಅಪೂರ್ಣವಾಗಿತ್ತು. ಹೋದ ಸಲ ನಾ ಹೋದ ನವಂಬರ್ದಾಗ ಸ್ವಾಮಿ ಕೇಂದ್ರದಾಗ ಅಥವಾ ಪ್ರದೀಪ್ ದಾದಾ ಇರುವಂಥ ಒಂದು ಕೇಂದ್ರದಾಗ ಹೋಗಿ ಅಲ್ಲಿ ನಾ ಒಂದು ಸೇವೆಯನ್ನು ನನ್ನ ಪ್ರಶ್ನ ಪ್ರಶ್ನೋತ್ತರ ಮಾಡಿ ನನ್ನ ಸೇವೆಯನ್ನು ತಗೋತೇನೆ. ಆ ಸೇವೆಯನ್ನು ಸ್ಟಾರ್ಟ್ ಮಾಡಿದ ಆರು ತಿಂಗಳದಾಗ ನನಗೆ ನಾನು ಏನು ಇಚ್ಛೆ ಐತ್ಲ ಅಥವಾ ನನ್ನ ಸ್ವಂತ ಮನೆ ಆಗ್ಬೇಕನ್ನೋ ಒಂದು ಏನು ಇಚ್ಛೆ ಐತ್ಲ ಸ್ವಾಮಿ ಮಹಾರಾಜರು ಅದನ್ನು ಪೂರ್ಣ ಮಾಡ್ತಾರೆ. ಈ ಸೇವೆಯನ್ನು ಮಾಡೋತ್ನಾಗ ಅಥವಾ ಈ ಸೇವೆಯನ್ನು ಮಾಡೋತ್ನಾಗ ಅನೇಕ ರೀತಿಯ ಅಡಚಣೆಗಳು ಬಂದವು. ಆದರೆ ಯಾವುದೇ ಒಂದು ಅಡೆತಡೆಗಳಿಗೂ ಸ್ವಾಮಿ ಮಹಾರಾಜರು ಅದನ್ನೆಲ್ಲ ಮೀರಿ ಅದನ್ನೆಲ್ಲ ಎದುರಿಸುವಂಥ ಒಂದು ಸಾಮರ್ಥ್ಯವನ್ನು ನನಗೆ ನೀಡ್ರು. ಸ್ವಾಮಿ ಮಹಾರಾಜರನ್ನ ಇಷ್ಟೇ ಪ್ರಾರ್ಥನೆ ಮಾಡ್ಕೊತೀನಿ, ಸ್ವಾಮಿ ಮಹಾರಾಜರ ನನ್ನ ಸ್ವಂತ ಮನೆ ಆಗೋತ್ನಾಗ ನಾ ಯಾರ ಮುಂದೂ ಕೈ ಚಾಚಬಾರ್ದು. ಹಾಗಾಗಿ ಸ್ವಾಮಿ ಮಹಾರಾಜರ ಆ ಒಂದು ಇಚ್ಛೆನೂ ನನಗೆ ಪೂರ್ಣ ಮಾಡಿ. ಯಾಕಂದ್ರೆ ನಾವು ಸ್ವಂತ ಮನೆ ತಗೋತ್ನಾಗ ನಮಗೆ ಹಣ ಹಣದ ಕೊರತೆ, ಆರ್ಥಿಕವಾಗಿ ನಾವು ಒಂದು ಸ್ವಲ್ಪ ಹಿಂದುಳಿದಿದ್ದು, ಆದರೂ ಬ್ಯಾಂಕ್ ವತಿಯಿಂದ ನಮಗೆ ಲೋನ್ ಸ್ಯಾಂಕ್ಷನ್ ಆಗ್ತೈತಿ. ಇದರಿಂದ ನಾವು ಯಾರ ಮುಂದೆ ಕೈ ಚಾಚುವಂಥ ಒಂದು ಪರಿಸ್ಥಿತಿ ಸ್ವಾಮಿ ಮಹಾರಾಜರು ನಮ್ಗೆ ತರ್ದಿಲ್ಲ. ಆ ಒಂದು ಬ್ಯಾಂಕ್ ಲೋನ್ ಐತ್ಲ ನಾವು ತಿಂಗಳ ತುಂಬ್ಕೊಂಡು ಹೋಗೋದಿರ್ತೈತಿ. ಆ ಸಾಮರ್ಥ್ಯವನ್ನು ಸ್ವಾಮಿ ಮಹಾರಾಜರ ನಿಮ್ಗೆ ನೀಡಿದವರು. ಮತ್ತು ನಮ್ಮ ಉದ್ಯೋಗವನ್ನು ಸ್ವಾಮಿ ಮಹಾರಾಜರು ಇನ್ನಷ್ಟು ಒಂದು ಉತ್ತಮ ರೀತಿಯಾಗಿ ನಡೆಯುವಂಥ ಒಂದು ಆಶೀರ್ವಾದ ಕೂಡ ನಮಗೆ ಸ್ವಾಮಿ ಮಹಾರಾಜರದಿಂದ ದೊರೆತೈತಿ. ಇದೆದ್ದ ಇದೆಲ್ಲ ಆದದ್ದು ಕೇವಲ ಸ್ವಾಮಿ ಮಹಾರಾಜರ ಸ್ವಾಮಿ ಮಹಾರಾಜರ ಒಂದು ಆಶೀರ್ವಾದದಿಂದ. ಯಾಕಂದ್ರೆ ನಾವು ಮನೆ ತಗೋ ಟೈಮ್ದಾಗ ಲೋನ್ ಸ್ಯಾಂಕ್ಷನ್ ಆಗೋದಿಲ್ಲ ಅಂದ್ರೆ ಎಷ್ಟೋ ಒಂದು ಸಮಸ್ಯೆಗಳು ಆತಾವ. ಆದರೆ ಸ್ವಾಮಿ ಮಹಾರಾಜರ ಸೇವೆ ಮಾಡ್ಕತ್ ಕೂಡಲೇ ನಾವು ಎಷ್ಟು ವರ್ಷದಿಂದ ಪ್ರಯತ್ನ ಮಾಡ್ತಿದ್ದಂಥ ಒಂದು ಕನಸಾಗಲಿ ಅಥವಾ ಒಂದು ಲೋನ್ಗೆ ಅಪ್ಲೈ ಮಾಡೋದು, ಇದೆಲ್ಲ ಸ್ವಾಮಿ ಮಹಾರಾಜರ ಕೃಪೆಯಿಂದ ಯಾವುದೇ ಅಡೆತಡೆಗಳಿಲ್ಲ, ನಿರ್ವಿಘ್ನದಿಂದ ಈ ಸೇ ಒಂದು ಕೆಲಸ ಇವತ್ತು ಯಶಸ್ವಿ ಆಗೈತಿ. ಅದೇ ರೀತಿ ಸ್ವಾಮಿ ಮಹಾರಾಜರ ಆಶೀರ್ವಾದ ಸೇವೆಯನ್ನು ನಾವು ಮಾಡ್ಕತ್ತಂದ್ರೆ, ಆ ಸೇವೆ ಮ್ಯಾಗ ಅವ್ರ ಮ್ಯಾಗ ವಿಶ್ವಾಸ ಇಟ್ಟು ಸೇವೆ ಮಾಡ್ಕತ್ತಂದ್ರೆ ಸ್ವಾಮಿ ಮಹಾರಾಜರ ದರ್ಬಾರ್ದಾಗ ಯಾವುದೇ ಒಂದು ಸಾಧ್ಯ ಅಸಾಧ್ಯವಾದ ಕೆಲಸ ಅನ್ನೋದಿಲ್ಲ. ಸ್ವಾಮಿ ಮಹಾರಾಜರು ಎಲ್ಲವನ್ನೂ ಸಾಧ್ಯ ಮಾಡ್ತಾರೆ ಮತ್ತು ನಮ್ಮ ಆ ಕೋರಿಕೆಗಳ್ನ, ನಮ್ಮ ಆಸೆಗಳ್ನ ಅದು ಎಲ್ಲವನ್ನ ಪೂರ್ಣ ಮಾಡ್ತಾರೆ. ಆದ್ರೆ ನಾವು ಅವ್ರ ನಿಸ್ವಾರ್ಥ ಭಾವನೆಯಿಂದ ಅವರು ಸೇವೆಯನ್ನು ಮಾಡಬೇಕಷ್ಟೆ. ಶ್ರೀ ಸ್ವಾಮಿ ಸಮರ್ಥವರ ಕೃ ಆಶೀರ್ವಾದ, ಅವ್ರ ಕೃಪಾದೃಷ್ಟಿ ಹೀಗೆ ನನ್ನ ಕುಟುಂಬದ ಮ್ಯಾಗ ಇರಲಿ. ಶ್ರೀ ಸ್ವಾಮಿ ಸಮರ್ಥ. ಈ ಭಕ್ತರ ಅನುಭವ ನಿಮಗೆಲ್ಲರಿಗೂ ಹೇಗೆ ಅನಿಸ್ತು ನೋಡಿ. ಅವ್ರು ಅನೇಕ ವರ್ಷದಿಂದ ಅಥವಾ ಅನೇಕ ಸಲ ಅವ್ರು ಲೋನ್ಗೆ ಅಪ್ಲೈ ಮಾಡಿರು ಅಥವಾ ಒಂದು ಏನೋ ಒಂದು ಎಷ್ಟೇ ಒಂದು ಪ್ರಯತ್ನ ಪಟ್ಟರು ಅವ್ರ ಸ್ವಂತ ಮನೆ ತಗೋ ಒಂದು ಆಸೆ ಏನಿತ್ತಲ್ಲ, ಒಂದೊಂದು ಸಲ ಎಲ್ಲ ಆಗಿದಾವಪ್ಪ ಅನ್ನೋದು ಇದ್ರ ಭೀ, ಆದ್ರೆ ಲಾಸ್ಟಿಗೆ ಬಂದು ಎಲ್ಲೋ ಒಂದು ಸಮಸ್ಯೆ ಆಗ್ತೈತೆ. ಆದ್ರೆ ಸ್ವಾಮಿ ಮಹಾರಾಜರ ಯಾವಾಗ ಅವ್ರು ಕೇಂದ್ರದಾಗ ಪ್ರಶ್ನೋತ್ತರ ಮಾಡಿ ಒಂದು ಸೇವೆಯನ್ನು ತಗೋತಾರಲ್ಲ, ಆ ಸೇವೆದ ಆ ಸೇವೆದ ಪ್ರತಿಫಲವಾಗಿ ಇವತ್ತು ಅವರ ಒಂದು ಸ್ವಂತ ಮನೆಯನ್ನು ಖರೀದಿ ಮಾಡಿದ್ದಾರೆ. ಆಗ ಪ್ರತಿಯೊಬ್ಬರು ಕನಸಾಗಿರ್ತೈತಿ ಒಂದು ನಮ್ಮ ಸ್ವಂತ ಮನೆ ಅಥವಾ ಕಟ್ಟಬೇಕು ಅಥವಾ ಹೊಸದನ್ನು ಖರೀದಿ ಮಾಡ್ಬೇಕಂತೇಳಿ. ಹಾಗೆ ಸ್ವಾಮಿ ಮಹಾರಾಜರ ಸೇವಾದಿಂದ ನಾವು ಸೇವೆಯನ್ನು ತೊಗೊಂಡು ಅಂದ್ರೆ ನಮ್ಮ ಯಾವುದೇ ಅಸಾಧ್ಯವಾದ ಕೋರಿಕೆ ಇರಲಿ, ಅದನ್ನು ಸ್ವಾಮಿ ಮಹಾರಾಜರು ಅವ್ರ ಸೇವೆಯ ಮೂಲಕ ಪ್ರ ಪೂರ್ಣ ಮಾಡ್ತಾರೆ. ಅಚು ಅದ್ರ ಜೊತೆಗೆ ನಮ್ಮ ಪರಿಶ್ರಮ ಕೂಡ ಇರಬೇಕು. ನಾವು ಕಷ್ಟಪಟ್ಟು ಅಂದ್ರೆ ಆ ಕಷ್ಟಕ್ಕೆ ಒಂದು ಯಶಸ್ಸನ್ನು ಕೊಡುವ, ಆ ಅದೃಷ್ಟದ ಸಾಥ್ ಕೊಡುವಂಥ ಒಂದು ಸೇವೆ ಸ್ವಾಮಿ ಮಹಾರಾಜರ ಸೇವೆ ಆಗೈತಿ. ಈ ಸೇವೆಯನ್ನು ನಾವು ಮಾಡ್ಕತ್ತಂದ್ರೆ ನಮ್ಮ ಜೀವನದಾಗ ಗ್ಯಾರಂಟಿ ಬದಲಾವಣೆ ಅನ್ನೋದು ಆತೈತಿ. ನಮ್ಮ ಎಷ್ಟೇ ನಾವು ನಷ್ಟವನ್ನು ಅನುಭವಿಸ್ತಿದ್ರು ಸ್ವಾಮಿ ಮಹಾರಾಜರ ಸೇವೆದಿಂದ ನಮ್ಮ ಜೀವನದಾಗ ಒಂದು ಆರ್ಥಿಕವಾಗಲಿ ಯಾವುದೇ ಒಂದು ಆರೋಗ್ಯದಾಗ ಸ್ವ ಸುಧಾರಣೆಗೆ ಎಲ್ಲ ಒಂದು ಸ್ವಾಮಿ ಮಹಾರಾಜರ ಕೃಪೆದಿಂದ ನಮ್ಮ ಜೀವನದಾಗ ಒಳ್ಳೇದಾಗ್ತಾ ಬರ್ತೈತಿ. ಸ್ವಾಮಿ ಸೇವೆಯನ್ನು ಆರಂಭ ಮಾಡೋದು ಕೆಲವು ಕೆಲವೊಂದು ಕಷ್ಟಗಳು ಬರ್ತಾವೆ. ಆದ್ರೆ ಆ ಕಷ್ಟಗಳು ಎಷ್ಟೇ ಇದ್ದರೂ ಅದನ್ನು ಎದುರಿಸುವಂಥ ಒಂದು ಸಾಮರ್ಥ್ಯವನ್ನು ಸ್ವಾಮಿ ಮಹಾರಾಜರು ನಮ್ಗೆ ನೀಡ್ತಾರೆ. ಯಾಕಂದ್ರೆ ನಾವು ಸ್ವಾಮಿ ಮಹಾರಾಜರು ನಮ್ಮನ್ನ ಪರೀಕ್ಷೆ ತಗೋತಿರ್ತಾರೆ. ಹಾಗಾಗಿ ಸ್ವಾಮಿ ಮಹಾರಾಜರ ಸೇವೆ ಮಾಡಿದ ಕೂಡಲೇ ನಮ್ಗೆ ಯಾವುದೇ ಒಂದು ಕಷ್ಟ ಬಂದರೂ ಈ ಸೇವೆಯನ್ನು ಮಾಡಿದ ಕೂಡಲೇ ನನಗೆ ಈ ರೀತಿ ಕಷ್ಟ ಬರ್ತದೆ ನೀವು ಮನಸ್ಸಾಗ ಯಾವುದೇ ರೀತಿ ವಿಚಾರ ಮಾಡ್ದೆ ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ಟು ಸೇವೆಯನ್ನು ಮಾಡ್ರಿ ಅಂದ್ರೆ ಸ್ವಾಮಿ ಮಹಾರಾಜರು ನಿಮ್ಮ ಜೀವನದಾಗ ಬೇಡಿಕೆ ಏನಿಲ್ಲ, ಸ್ವಾಮಿ ಮಹಾರಾಜರು ನಮ್ಗೆ ಇದು ಬೇಕಂತ ಹೇಳೋಕ್ಕಿಂತ ಮೊದಲು ಅವ್ರು ನಮಗೆ ನೀಡ್ತಾರೆ. ಹಾಗಾಗಿ ನಿಸ್ವಾರ್ಥ ಭಾವನೆಯಿಂದ ಸೇವೆಯನ್ನು ಮಾಡಿರಿ. ಮತ್ತು ಇವತ್ತಿನ ಅನುಭವ ನಿಮಗೆಲ್ಲರೂ ಹೇಗೆ ಅನಿಸ್ತು ಹೇಳ್ರಿ. ಶ್ರೀ ಸ್ವಾಮಿ ಸಮರ್ಥ. ಹೊಸವಾಗಿ ಯಾರ್ಯಾರು ನೋಡ್ಕೋದಿಲ್ಲ ಅವರೆಲ್ಲರೂ ಚ ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಇವತ್ತಿನ ಅನುಭವ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಭಾವಿಸ್ಕೊದನು. ಮತ್ತು ಹೆಚ್ಚಿನ ಪ್ರಮಾಣದ ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡಿರಿ, ಸ್ವಾಮಿ ಸೇವೆಯನ್ನು ಮಾಡಿರಿ. ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥವರು ಸಮರ್ಪಣೆ ಮಾಡ್ತಾನು. ಶ್ರೀ ಸ್ವಾಮಿ ಸಮರ್ಥ.